ಶಿವನೇ ಶಾಂಭುಲಿಂಗ ಹನುಮಪ್ಪ ಕಾಪಾಡಪ್ಪ. ಯಾರು ಬೈದಾರಂಗೆ ಅಪ್ಪ ಅವ್ವ ಬೈದಾರಂಗೆ ನೋಡ್ಕೊಳಪ್ಪ. ಅಲ್ಲಿ ಹಣಮಪ್ಪ ಕಿರೀಟ ಯಾರು ಹಾಕ್ಯಾರ
ಎಲ್ಲಿ ಯಾಂಬಲ್
ಅಲ್ಲೊಳಗೆ? ನೀ ಹಾಕಿಲ್ಲ? ಆ ಶೈಲಣ್ಣ ಹಾಕಿಲ್ಲ ಅಂತ, ಶೈಲಣ್ಣ ಹಾಕಿಲ್ಲ ಅಂತ
ಆ ಎಂತ
ಅಲ್ಲಿ ಹಾಕ್ಯಾರ ಒಳಗೆ. ಅಲ್ಲಿ ಅಲ್ಲ, ಇಲ್ಲಿ
ಎಲ್ಲಿ ಜಗ್ಲಿ ಮೇಲೆ
ಇಲ್ಲಿ
ಹಾ
ಅಲ್ಲಿ ಏನದ?
ಕಾಣ.
ಫಸ್ಟಿಗೆ ಬಂದು ಇಲ್ಲಿ ಯಾಕೆ ಕಿರೀಟ ಹಾಕ್ಯಾರ, ಅಲ್ಲೇ ಯಾಕೆ ಕಿರೀಟ ಹಾಕ್ಯಾರ?
ಈಗ ಹತ್ತು ನಿಮಿಷ ನಗಾತಾಳ, ಇನ್ನೂ ಹಾಕಿ ನಗಾತಾಳ ಹತ್ತು ನಿಮಿಷ.
ದೇವ್ರ
ನಾ ಅಲ್ಲಿ ಹುಡ್ಕ್ಯಾಡದ ಕಿರೀಟ ಇಲ್ಲ
ಹಣಿಯಾಗಿಂದ ಕೈಯಾಗಿರೋದು ಉಳ್ಸಾಡತ್ತಾನೆ ಅವನ ಕೈ ಬಿಟ್ಟಂಗಿಲ್ಲ ಅಂತ ಹೇಳತ್ತಾನೆ. ನೀನ್ ನೋಡಿಲ್ಲ?
ನಾ ಕಿರೀಟ ಅಂತ ಅಲ್ಲೇ ನೀವು ಮಾಮ ಯಾರು ಹುಡ್ಕ್ಯಾರ ಅಂತ ಹೇಳಿ ಅಲ್ಲಿ ಬಂದು ನೋಡತ್ತಾನೆ.
ಅವ first time first
ಶಿವಸನ ಕೇಳಿ ಅವಿಲ್ಲ ಅಂದ.
first time ಕಣ್ಣ ನೀರು ಬಂದ ಅವಾಗ ನಕ್ ನಕ್
ಆಮೇಲೆ ಇಲ್ಲಿ ಅಂದ.
ನೀನ್ ನೋಡೇನಿ ಅದ್ರಾಗ?
ಆಕಿ ಐದು ಹತ್ತು ನಿಮಿಷ ತೋರ್ಸಿಕ್ಕಿಗೆ ಇದನ್ನ ಗತ್ತಾಳಕ್ಕೆ ಅದನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಫಸ್ಟ್ ಟೈಮ್ ಕಣ್ಣ ನೀರು ಬಂದೋಳ ಅವ ನಕ್ ನಕ್.
ಇಲ್ಲ, ಮೊನ್ನೆ ತಿತ್ತಾಗ ಇಡೋಲ್ಲ ಈ ಕಾಲಕ್ಕೆ.
ನಾ ತಿಕ್ತೀನಿ ಇಡನ್ನಿ, ನೀವು ಹಂಗ ಚುಚ್ಚಾಗಿರಿ. ಇವ ಅವಂದ ಕಿರೀಟ ಕಿರೀಟ ಅನ್ನತ್ತ, ನಾ ಅಲ್ಲೇ ನಿಂತ್ ಕಿರೀಟ.
ಪಾಪ ಓಡಿ ತಿನ್ಬೇಕು ಹಾಕೋದು ನೋಡೋಣ. ಓಡಿ ತಿನ್ಬೇಕಾಯ್ತು ಪಾಪ ಕಿರೀಟ ಅನ್ನತ್ತಾನ. ಅದಕ್ಕೆ ಈ ಎಷ್ಟು ಪಾಪ ಇತ್ತಪ್ಪ, ಎಷ್ಟು ಗರೀಬಾಗಿತ್ತು ನೋಡ್ಲ ಪಾಪ. ಮುಖ ಮುಚ್ಚಿದ್ ಕಾಸ ಅದು.
ನಾ ಎಲ್ಲಿ ನೀವು ಹಾಕ್ಯಾರ ಆಮೇಲೆ ಅಂತ ಹೇಳಿ ನಾ ತಿಳ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ
ಏನೂ ಇಲ್ಲ, ಬಾಂಡೆ ತಿಕ್ಕಾಕಂತ ಇಟ್ಟಿದ್ರು ಸುಮ್ ಜಸ್ಟ್ ಅದನ್ನೊಂದು ಏನೋ ಒಂದು ನಮ್ದು ಹ್ಯೂಮರ್ ಅವಾಗ ವರ್ಕ್ ಆಗತ್ತ. ಅದಕ್ಕೆ ಅದು ಬಾಂಡೆಗೆ ತಿಕ್ಬೇಕಾರೆ ಏನು ಮಾಡ್ಯಾರು, ಗಂಟಿ ತಿಕ್ಕಿ ಮ್ಯಾಲ ಹಂಗೆ ಲಿಂಬೆಕಾಯಿ ಇಟ್ಟಾರು.
ಕಿರೀಟ ಕಾಣ.
ಅದು ಕಿರೀಟ ಥರ ಆಯ್ತು. ಶೈಲಿ ತೋರ್ಸಿ ಹತ್ತು ನಿಮಿಷದ ನಗತ್ತಾಳ.
ನಾನು ಇಲ್ಲ ಅಮಾಸಿದ್ದೆ. ಯಾರು ತಂದ ಯಾರು ತಂದು ನಾಟಕ ಯಾರು ಬಂದಿಲ್ರಿ?
ಅಯ್ಯೋ
ನಮ್ಮ ಫೋಟೋ ಅನ್ಕೊಂಡು ನಾವು ಹಿಡಿಯಂಗಿಲ್ಲಪ್ಪ. ಮತ್ತೆ ಯಾರು ಹಾಕ್ಯಾರ?
ಅಯ್ಯೋ, ಫಸ್ಟ್ ಟೈಮ್ ಅವ ಎಷ್ಟು ನಕ್ಕಿದ್ದ ಜೀವನದ ನೋಡಿರ್ಲಿಲ್ಲ. ಕನ್ನಡ ಪ್ರಾಣಕ್ಕೆ ಅವ ಫಸ್ಟ್ ಟೈಮ್. ಚಿಕ್ಕ ವಿಡಿಯೋ ಎಲ್ಲರಿಗೂ ಖುಷಿ ಕೊಡಿತು ಅಂತಂದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದೆ ಮತ್ತೆ ಸಿಗ್ತೀನಿ. ಬಾಯ್.